ರಾಜ್ಯದ ಎಲ್ಲ ಮಹಿಳೆಯರಿಗೆ ಗುಡ್ ನ್ಯೂಸ್ ಕೊಟ್ಟ ಸರ್ಕಾರ ಎರಡು ತಿಂಗಳ ಹಣ ಒಟ್ಟಿಗೆ ಬಿಡುಗಡೆ ಮಾಡಲಾಗಿದೆ. ನಾಲ್ಕು ಸಾವಿರ ರೂಪಾಯಿ ಪಡೆದುಕೊಂಡ ಮಹಿಳೆಯರು ವಿಡಿಯೋನ ನೀವು ಪೂರ್ತಿಯಾಗಿ ನೋಡಿ. ಮಾಧ್ಯಮಗಳ ಮುಂದೆ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಗುಡ್ ನ್ಯೂಸ್ ಕೊಟ್ಟಿದ್ದಾರೆ. ಇದೇ ಮಧ್ಯೆ ಗೃಹಲಕ್ಷ್ಮಿ ಮತ್ತು ಅನ್ನಭಾಗ್ಯದಲ್ಲಿ ಹಗರಣ ನಡೆದಿದೆ ಎಂದಿರುವ ಬಿಜೆಪಿಯ ಶಾಸಕ ಮಹೇಶ್ ತೆಂಗಿನಕಾಯಿ ಹೇಳಿಕೆಗೂ ಕೂಡ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ವ್ಯಂಗ್ಯವಾಡಿದ್ದಾರೆ. ಎಲ್ಲ ಮಾಹಿತಿ ನೋಡೋಣ. ಬಜೆಟ್ ಮರುದಿನವೇ ಚಿನ್ನದ ಬೆಲೆ ಭಾರಿ ಇಳಿಕೆಯಾಗಿದೆ. ನೀವು ಕೂಡ ಚಿನ್ನ ಅಥವಾ ಬೆಳ್ಳಿ ಖರೀದಿ ಮಾಡಲು ಯೋಚಿಸುತ್ತಿದ್ರೆ ಈ ಮಾಹಿತಿಯನ್ನು ಕೊನೆವರೆಗೂ ಪೂರ್ತಿಯಾಗಿ ನೋಡಿ. ಇನ್ನು ಮತ್ತೊಂದೆಡೆಯಲ್ಲಿ ಪೊಲೀಸ್ ಕೆಲಸಕ್ಕಿಂತ ಎಗ್ ರೈಸ್ ಮಾರೋದೇ ಬೆಟರ್ ಎಂದು ತಮ್ಮದೇ ಇಲಾಖೆ ವಿರುದ್ಧವೇ ಸ್ಟೇಟಸ್ ಹಾಕಿದ ಕೊಪ್ಪಳದ ಪೇದೆ, ಏನಿದು ಮಾಹಿತಿ ನೋಡೋಣ ಸ್ನೇಹಿತರೆ. ಇನ್ನು ಬಜೆಟ್ನಲ್ಲಿ ಸಿಗರೆಟ್ ಬೆಲೆ ಏರಿಕೆ ಘೋಷಣೆ ಮಾಡುತ್ತಿದ್ದಂತೆ ದೇಶಾದ್ಯಂತ ರಾಕೆಟ್ ವೇಗದಲ್ಲಿ ಸಿಗರೆಟ್ ಬೆಲೆ ಗಗನಕ್ಕೇರಿದೆ. ಸಿಗರೆಟ್ ಪ್ರಿಯರ ಜೊತೆಗೆ ಮದ್ಯ ಪ್ರಿಯರಿಗೂ ಕೂಡ ಶಾಕ್ ಕೊಟ್ಟ ಕೇಂದ್ರ ಸರ್ಕಾರ. ಎಲ್ಲ ಮಾಹಿತಿಗಳನ್ನು ಡೀಟೇಲ್ ಆಗಿ ನೋಡೋಣ. ಅದಕ್ಕಿಂತ ಮೊದಲು ನೀವು Suddi Samaya ಯೂಟ್ಯೂಬ್ ಚಾನಲ್ಗೆ ಮೊದಲು ಬಾರಿ ಭೇಟಿ ಕೊಡುತ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿ ಕಾಣಿಸೋ ಗಂಟೆ ಒತ್ತಿ. ಇದರಿಂದ ರಾಜ್ಯದ ಮಾಹಿತಿಗಳು ನಿಮಗೆ ಸಿಗುತ್ತವೆ. ವಿಡಿಯೋಗೆ ಲೈಕ್ ಮಾಡಿ ಮತ್ತು ವಿಡಿಯೋ ಪೂರ್ತಿಯಾಗಿ ನೋಡಿ. ಬನ್ನಿ ಸ್ನೇಹಿತರೆ, ಎಲ್ಲ ಮಾಹಿತಿಗಳನ್ನ ಡೀಟೇಲ್ ಆಗಿ ನೋಡೋಣ. ಇದೀಗ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಫೆಬ್ರವರಿ ತಿಂಗಳ ಮೊದಲ ದಿನವೇ ಗುಡ್ ನ್ಯೂಸ್ ಕೊಟ್ಟಿದ್ದಾರೆ. ಹೌದು ಸ್ನೇಹಿತರೆ, ರಾಜ್ಯಾದ್ಯಂತ ಗೃಹಲಕ್ಷ್ಮಿಯರ ಬ್ಯಾಂಕ್ ಖಾತೆಗೆ ಎರಡು ಕಂತಿನ ಹಣ ಬಿಡುಗಡೆ ಮಾಡಲಾಗ್ತಾ ಇದೆ. ಈ ಬಗ್ಗೆ ಸ್ವತಃ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಮಾಧ್ಯಮಗಳ ಮುಂದೆ ಮಾಹಿತಿ ಕೊಟ್ಟಿದ್ದಾರೆ. ಹೌದು, ಕಳೆದ ಮೂರು ನಾಲ್ಕು ತಿಂಗಳಿನಿಂದ ಯಾರಿಗೆ ಹಣ ಜಮಾವಾಗಿಲ್ಲವೋ ಶೀಘ್ರವೇ ಮಹಿಳೆಯರ ಬ್ಯಾಂಕ್ ಖಾತೆಗೆ ನಾಲ್ಕು ಸಾವಿರ ರೂಪಾಯಿ ಜಮೆ ಆಗುತ್ತೆ. ಈಗಾಗಲೇ ಮಹಿಳೆಯರಿಗೆ ಇದುವರೆಗೆ ಇಪ್ಪತ್ನಾಲ್ಕನೇ ಕಂತಿನವರೆಗೆ ಹಣ ಬಿಡುಗಡೆ ಮಾಡಲಾಗಿದ್ದು, ಇದೀಗ ಇಪ್ಪತ್ತೈದು ಮತ್ತು ಇಪ್ಪತ್ತಾರನೇ ಕಂತು ಕೂಡ ಬಿಡುಗಡೆ ಮಾಡಲಾಗುತ್ತಿದೆ. ಶೀಘ್ರವೇ ಎರಡು ಕಂತುಗಳು ಒಟ್ಟಿಗೆ ಜಮೆ ಆಗುತ್ತೆ ಎಂದು ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಮಾಹಿತಿ ಕೊಟ್ಟಿದ್ದಾರೆ. ಹೌದು ಸ್ನೇಹಿತರೆ, ಇದುವರೆಗೆ ಇಪ್ಪತ್ನಾಲ್ಕು ಕಂತು ಹಾಕಿದ್ದೇವೆ. ಸೆಪ್ಟೆಂಬರ್ ತಿಂಗಳವರೆಗಿನ ಕಂತು ಕ್ಲಿಯರ್ ಮಾಡಿದ್ದು, ಇದೀಗ ಇಪ್ಪತ್ತೈದು ಮತ್ತು ಇಪ್ಪತ್ತಾರನೇ ಕಂತಾಗಿರುವ ಅಕ್ಟೋಬರ್ ಮತ್ತು ನವೆಂಬರ್ ತಿಂಗಳ ಕಂತು ಶೀಘ್ರವೇ ಜಮೆ ಆಗುತ್ತೆ. ಈ ಮೂಲಕ ಒಟ್ಟು ಫಲಾನುಭವಿಗಳಿಗೆ ಇಲ್ಲಿಯವರೆಗೆ ಐವತ್ತೆರಡು ಸಾವಿರ ರೂಪಾಯಿ ನಾವು ನೀಡಿದಂತಾಗುತ್ತೆ ಎಂದು ಸುದ್ದಿಗಾರರ ಮುಂದೆ ತಿಳಿಸಿದ್ದಾರೆ. ಇನ್ನು ಇದೇ ನಡುವೆ ಗೃಹಲಕ್ಷ್ಮಿ ಯೋಜನೆ ಹಣದ ಸಮಸ್ಯೆ ಆಗಿದ್ರೆ ಇನ್ನು ಮುಂದೆ ಯಾರ ಬಳಿಯೂ ಕೂಡ ಹೋಗಬೇಕಾಗಿಲ್ಲ, ಅದಕ್ಕಾಗಿಯೇ ಸಹಾಯವಾಣಿಯೂ ಕೂಡ ತೆರೆಯುತ್ತಿದ್ದೇವೆ ಎಂದು ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಹೇಳಿದ್ದಾರೆ. ಹೌದು, ರಾಜ್ಯದ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಯು ಒಂದು ಎಂಟು ಒಂದು ಸಂಖ್ಯೆ ಸಹಾಯವಾಣಿಯನ್ನ ತೆರೆದಿದ್ದು, ಇದರ ಅಡಿಯಲ್ಲಿ ಇದೇ ಮೊದಲ ಬಾರಿಗೆ ಗೃಹಲಕ್ಷ್ಮಿಯನ್ನು ಕೂಡ ತೆರೆಯಲಾಗಿದೆ. ಹಾಗಾಗಿ ಫಲಾನುಭವಿಗಳು ಕರೆ ಮಾಡಿ ಮಾಹಿತಿ ಪಡೆದುಕೊಳ್ಳಬಹುದು ಎಂದಿದ್ದಾರೆ. ಕೆಲವೊಮ್ಮೆ ತಾಂತ್ರಿಕ ದೋಷಗಳಿಂದಲೋ ಅಥವಾ ಇ ಕೆ ವೈ ಸಿ ಮಾಡಿಸದಿದ್ರೆ ಅಥವಾ ತೆರಿಗೆ ಪಾವತಿ ಮಾಡುತ್ತಿದ್ರೆ ಹಲವು ಸಂದರ್ಭದಲ್ಲಿ ಹಣ ಜಮೆ ಆಗೋಲ್ಲ, ನಿಲ್ಲಿಸಲಾಗಿರುತ್ತೆ. ಹಾಗಾಗಿ ಈ ಒಂದು ಸಹಾಯವಾಣಿಗೆ ಕರೆ ಮಾಡುವ ಮೂಲಕ ನಿಖರವಾದ ಮಾಹಿತಿ ಪಡೆದುಕೊಳ್ಳಬಹುದು ಎಂದು ಹೇಳಲಾಗಿದೆ. ಇನ್ನು ಇದೇ ಮಧ್ಯೆ ಗೃಹಲಕ್ಷ್ಮಿ ಯೋಜನೆ ಸೇರಿದಂತೆ ಅನ್ನಭಾಗ್ಯ ಯೋಜನೆ ಹಣವೂ ಕೂಡ ಹಾಕಿಲ್ಲ ಎಂದಿರುವ ಬಿಜೆಪಿಯ ಶಾಸಕ ಮಹೇಶ್ ತೆಂಗಿನಕಾಯಿ ಅವರ ವಿರುದ್ಧವೂ ಕೂಡ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ತೀವ್ರವಾಗಿ ವಾಗ್ದಾಳಿ ಮಾಡಿದ್ದಾರೆ. ಹೌದು, ರಾಜ್ಯ ಕಾಂಗ್ರೆಸ್ ಸರ್ಕಾರದ ಗೃಹಲಕ್ಷ್ಮಿ ಯೋಜನೆ ಬಗ್ಗೆ ಟೀಕೆ ಮಾಡಿದಂತ ಬಿಜೆಪಿ ಶಾಸಕ ಮಹೇಶ ತೆಂಗಿನಕಾಯಿ ಅವರ ವಿರುದ್ಧ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಕೊಪ್ಪಳ ಜಿಲ್ಲೆಯಲ್ಲಿ ಮಾತನಾಡುವ ವೇಳೆ ತೀವ್ರವಾಗಿ ವಾಗ್ದಾಳಿ ಮಾಡಿದ್ದಾರೆ. ಮಹೇಶ ತೆಂಗಿನಕಾಯಿ ಅವರು ಒಂದು ತರ ಬಲೂನ್ ಇದ್ದಂಗೆ, ಯಾವಾಗ ಹೊಡಿತಾರೋ ಗೊತ್ತಿಲ್ಲ ಎಂದು ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಕೊಪ್ಪಳದಲ್ಲಿ ಸುದ್ದಿಗಾರರ ಜೊತೆಗೆ ಮಾತನಾಡಿದಂತೆ ಇವರು ಮಹೇಶ ತೆಂಗಿನಕಾಯಿ ಅವರ ಆರೋಪಕ್ಕೆ ನೇರವಾಗಿಯೇ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಕೊಪ್ಪಳದಲ್ಲಿ ಮಾತನಾಡಿದಂತ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು, ನಾನು ಸುಮ್ಮನೆ ಇದ್ದೀನಿ ಅಂತ ತೆಂಗಿನಕಾಯಿ ಅವರು ಅತಿಯಾಗಿ ಮಾತನಾಡುತ್ತಿದ್ದಾರೆ. ರಾಜ್ಯಕ್ಕೆ ತಾವು ಒಬ್ಬರೇ ವಿದ್ಯಾವಂತರು ಎಂದು ತೋರಿಸಿಕೊಳ್ಳಲು ಪ್ರಯತ್ನ ಪಡುತ್ತಿದ್ದಾರೆ. ಆದರೆ ಲೆಕ್ಕಪತ್ರ ಹೇಳಲು ಅವರೇನು ಆರ್ಥಿಕ ತಜ್ಞರಲ್ಲ. ಅವರಿಗೆ ಯಾವ ಭಾಷೆಯಲ್ಲಿ ಹೇಳಿದರೆ ಅರ್ಥವಾಗುತ್ತದೆಯೋ ಅದೇ ಭಾಷೆಯಲ್ಲಿ ನಾನು ಕೂಡ ಉತ್ತರ ಕೊಡುತ್ತೇನೆ. ಮೊದಲು ಅವರು ತಮ್ಮ ಮನೆಯನ್ನ ಸುಧಾರಿಸಿಕೊಳ್ಳಲಿ, ನಂತರ ಸರ್ಕಾರದ ಬಗ್ಗೆ ಮಾತನಾಡಲಿ ಎಂದು ತಿರುಗೇಟು ಕೊಟ್ಟಿದ್ದಾರೆ. ಬನ್ನಿ ಸ್ನೇಹಿತರೆ, ಎರಡನೇ ಮಾಹಿತಿಗೆ ಹೋಗೋಣ. ಬಜೆಟ್ ಮರುದಿನವೇ ಚಿನ್ನದ ಬೆಲೆ ಮತ್ತೆ ಇಳಿಕೆ ಕಂಡಿದೆ. ಹೌದು ಸ್ನೇಹಿತರೆ, ಭರ್ಜರಿ ಗುಡ್ ನ್ಯೂಸ್. ಚಿನ್ನ ಮತ್ತು ಬೆಳ್ಳಿ ಪ್ರಿಯರು ಸಂತೋಷ ಪಡುವಂತ ಸುದ್ದಿ. ಸತತವಾಗಿ ಚಿನ್ನದ ಬೆಲೆ ಕುಸಿತದ ಹಾದಿ ಹಿಡಿದಿದೆ ಸ್ನೇಹಿತರೆ. ಇಷ್ಟು ದಿನ ನಾವು ಏರಿಕೆ ಕಂಡಿದ್ದೇವೆ, ಇನ್ನೇನಿದ್ರು ಕುಸಿತದ ಹಾದಿ ಶುರುವಾಗಿದೆ. ಹೌದು, ಅಂತಾರಾಷ್ಟ್ರೀಯ ಮಾರುಕಟ್ಟೆಯಲ್ಲೂ ಕೂಡ ಹಲವರು ಚಿನ್ನವನ್ನ ಸೆಲ್ ಮಾಡ್ತಿದ್ದಾರೆ. ಹೌದು, ಇಷ್ಟು ದಿನ ಕಡಿಮೆ ಬೆಲೆಗೆ ಖರೀದಿ ಮಾಡಿದ್ದನ್ನು ಈಗ ಪ್ರಾಫಿಟ್ ಬುಕ್ಕಿಂಗ್ ಮಾಡ್ತಿದ್ದಾರೆ. ಅಂದ್ರೆ ಕಡಿಮೆ ಬೆಲೆಗೆ ಖರೀದಿ ಮಾಡಿದಂತ ಪ್ರತಿಯೊಬ್ಬರು ಈಗ ದೊಡ್ಡ ಮಟ್ಟದಲ್ಲಿ ಬೆಲೆ ಏರಿಕೆ ಆಗುತ್ತಿದ್ದಂತೆ ಸೆಲ್ ಮಾಡುತ್ತಿದ್ದು, ಇದರಿಂದ ಚಿನ್ನದ ಬೆಲೆ ಕುಸಿತಗೊಂಡಿದೆ. ಇದೀಗ ಭಾರತದಲ್ಲೂ ಕೂಡ ಬಜೆಟ್ ಮಂಡನೆ ಆದ ಮರುದಿನವೇ ಚಿನ್ನದ ಬೆಲೆ ಮತ್ತೆ ಕುಸಿತಗೊಂಡಿರುವಂತದ್ದು. ಹೌದು, ಚಿನ್ನ ಖರೀದಿ ಮಾಡಬೇಕು ಎಂದು ನಿರೀಕ್ಷೆಯಲ್ಲಿದ್ದವರಿಗೆ ಕೊನೆಗೂ ಒಂದು ಸರಿಯಾದ ಸಮಯ ಬಂದಿದೆ ಸ್ನೇಹಿತರೆ. ನೀವೇನಾದರೂ ಚಿನ್ನ ಅಥವಾ ಬೆಳ್ಳಿ ಖರೀದಿ ಮಾಡಲು ಒಂದು ಯೋಚನೆ ಮಾಡುತ್ತಿದ್ರೆ ಇದೊಂದು ಉತ್ತಮ ಸಮಯ. ಭಾರತದಲ್ಲಿ ಇಪ್ಪತ್ನಾಲ್ಕು ಕ್ಯಾರೆಟ್ ಒಂದು ಗ್ರಾಂ ಚಿನ್ನ ಇದೀಗ ಹದಿನೈದು ಸಾವಿರದ ನೂರ ಐವತ್ಮೂರು. ಹೌದು, ಹದಿನೆಂಟು ಸಾವಿರ ರೂಪಾಯಿ ಹೋಗಿತ್ತು ಸ್ನೇಹಿತರೆ. ಪ್ರತಿ ಗ್ರಾಂನಲ್ಲಿ ಮೂರು ಸಾವಿರ ರೂಪಾಯಿ ಕುಸಿತವಾಗಿದೆ. ಅಂದ್ರೆ ಹತ್ತು ಗ್ರಾಂನಲ್ಲಿ ಮೂವತ್ತು ಸಾವಿರ ಕುಸಿತ, ನೂರು ಗ್ರಾಂನಲ್ಲಿ ಮೂರು ಲಕ್ಷ ರೂಪಾಯಿ ಕುಸಿತ ಅಂತ ಹೇಳ್ಬೋದು. ಹೌದು, ಇದು ಕೇವಲ ಕೇವಲ ಒಂದೇ ವಾರದಲ್ಲಿ ಇಷ್ಟು ದೊಡ್ಡ ಮಟ್ಟದಲ್ಲಿ ಕುಸಿತವಾಗಿದೆ. ಇಡೀ ಇತಿಹಾಸದಲ್ಲೇ ಇದು ಮೊದಲು ಎಂದು ಹೇಳಲಾಗುತ್ತಿದೆ. ಹತ್ತೊಂಬತ್ತು ನೂರ ಎಂಬತ್ತೇಳರ ನಂತರ ಇದು ಅತಿ ದೊಡ್ಡ ಕುಸಿತ ಎಂದು ಪರಿಗಣಿಸಲಾಗಿದೆ. ಹೌದು ಸ್ನೇಹಿತರೆ, ವರದಿಯ ಪ್ರಕಾರ ಹತ್ತೊಂಬತ್ತು ನೂರ ಎಂಬತ್ತೇಳರಲ್ಲೂ ಕೂಡ ಚಿನ್ನ ಇದೇ ರೀತಿ ಶೇಕಡ ಐದರಷ್ಟು ಕುಸಿದಿತ್ತು. ಇದೀಗ ಎರಡ್ ಸಾವಿರದ ಇಪ್ಪತ್ತಾರರ ಪ್ರಾರಂಭದಲ್ಲಿ ಚಿನ್ನ ಏಳರಷ್ಟು ಕುಸಿತವಾಗಿದೆ. ಅಂದ್ರೆ ಹತ್ತೊಂಬತ್ತು ನೂರ ಎಂಬತ್ತೇಳಕ್ಕಿಂತಲೂ ಕೂಡ ಅಧಿಕವಾಗಿಯೇ ಈ ಒಂದು ವರ್ಷ ಕುಸಿತ ಕಂಡಿದ್ದು, ಹಾಗಾಗಿ ಚಿನ್ನ ಮತ್ತು ಬೆಳ್ಳಿ ಖರೀದಿ ಮಾಡಲು ಯೋಚನೆ ಮಾಡುತ್ತಿದ್ರೆ ಇದೊಂದು ಒಳ್ಳೆಯ ಸಮಯ. ಬೆಳ್ಳಿಯು ಕೂಡ ಸ್ನೇಹಿತರೆ ಪ್ರತಿ ಕೆಜಿ ನಾಲ್ಕು ಲಕ್ಷದ ಇಪ್ಪತ್ತು ಸಾವಿರ ರೂಪಾಯಿ ಆಗಿತ್ತು. ಇದೀಗ ಅದು ಎರಡು ಲಕ್ಷದ ಎಂಬತ್ತು ಸಾವಿರಕ್ಕೆ ಬಂದು ನಿಂತಿದೆ. ಆದರೆ ಈಗ ಬಂದಿರುವ ಮಾಹಿತಿ ಪ್ರಕಾರ ಹಲವಾರು ಚಿನ್ನದ ಅಂಗಡಿ ಮಾಲೀಕರು ಕೂಡ ಚಿನ್ನ ಸ್ಟಾಕ್ ಇಲ್ಲ ಎಂದು ಕಳಿಸುತ್ತಿದ್ದಾರಂತೆ. ಹೌದು, ಇಷ್ಟೊಂದು ಮಟ್ಟದಲ್ಲಿ ಕುಸಿತವಾಗಿದ್ದರಿಂದ ಈಗ ಸ್ವತಃ ಕೆಲ ಅಂಗಡಿ ಮಾಲೀಕರು ಕೂಡ ಚಿನ್ನವನ್ನ ಮಾರುಕಟ್ಟೆಗೆ ಬಿಡುತ್ತಿಲ್ಲ, ಬದಲಿಗೆ ಗ್ರಾಹಕರಿಗೆ ಸ್ಟಾಕ್ ಇಲ್ಲ ಎಂದು ಕೂಡ ಕಳಿಸುತ್ತಿದ್ದಾರೆ. ಹಾಗಾಗಿ ಸ್ನೇಹಿತರೆ, ಹಲವು ಜಾಗದಲ್ಲಿ ಚಿನ್ನ ಸಿಗುವುದು ಕೂಡ ಮತ್ತೆ ಕಷ್ಟವಾಗಬಹುದು. ಇದರಿಂದ ಮತ್ತೊಮ್ಮೆ ಬೇಡಿಕೆಯು ಕೂಡ ಬರಬಹುದು. ಈಗ ಬೆಳ್ಳಿ ಮತ್ತೆ ಕುಸಿತವಾಗಿದೆ, ಮೂರು ಲಕ್ಷ ರೂಪಾಯಿವರೆಗೆ ತಲುಪಿದೆ. ಹಲವು ಜಾಗದಲ್ಲಿ ಮೂರು ಲಕ್ಷಕ್ಕೆ ಮಾರಾಟ ಮಾಡಲಾಗುತ್ತಿದೆ. ಇನ್ನು ಚಿನ್ನ ಅಂತಾರಾಷ್ಟ್ರೀಯ ಮಾರುಕಟ್ಟೆಯಲ್ಲಿ ಒಂದು ಲಕ್ಷ ನಲವತ್ತು ಸಾವಿರ ತೋರಿಸುತ್ತಿದ್ದರೂ ಕೂಡ ಇತ್ತ ಭಾರತದಲ್ಲಿ ಅಂಗಡಿ ಮಾಲೀಕರು ಒಂದು ಲಕ್ಷದ ಅರವತ್ತು ಸಾವಿರ ರೂಪಾಯಿಗೆ ಮಾರಾಟ ಮಾಡ್ತಿದ್ದಾರೆ ಎಂದು ಕೂಡ ಹೇಳಲಾಗಿದೆ. ಬನ್ನಿದೀಗ ಮತ್ತೊಂದು ಮಾಹಿತಿಗೆ ಹೋಗೋಣ.
ಇದೀಗ ಕೊಪ್ಪಳದ ಪೊಲೀಸ್ ಪೇದೆಯೊಬ್ಬರು ಪೊಲೀಸ್ ಕೆಲಸಕ್ಕಿಂತ ಎಗ್ರೆಸ್ ಮಾರೋದೇ ಬೆಟರ್ ಎಂದು ಸಾಮಾಜಿಕ ಜಾಲತಾಣದಲ್ಲಿ ಪೋಸ್ಟ್ ಒಂದನ್ನು ವೈರಲ್ ಮಾಡಿದ್ದಾರೆ. ಹೌದು, ತಮ್ಮದೇ ಇಲಾಖೆ ವಿರುದ್ಧ ಸ್ಟೇಟಸ್ ಹಾಕಿ ಒಂದು ಆಕ್ರೋಶವನ್ನು ವ್ಯಕ್ತಪಡಿಸಿರುವಂಥದ್ದು. ವರ್ಷದ ಮುನ್ನೂರ ಅರವತ್ತೈದು ದಿನವೂ ಕೂಡ ಕೆಲಸ ಮಾಡಬೇಕು, ಒಂದು ದಿನವೂ ಕೂಡ ರಜೆ ಇಲ್ಲ. ಇಂತಹ ಪೊಲೀಸ್ ಕೆಲಸ ಮಾಡುವುದಕ್ಕಿಂತ ರಸ್ತೆಯಲ್ಲಿ ನಿಂತು ಎಗ್ರೆಸ್ ಮಾರಿ ಬದುಕುವುದು ಎಷ್ಟೋ ಉತ್ತಮ ಎಂದು ತಮ್ಮದೇ ಒಂದು ಇಲಾಖೆಯ ಕಾರ್ಯವೈಖರಿಯ ಬಗ್ಗೆ ತೀವ್ರ ಅಸಮಾಧಾನವನ್ನ ಪೊಲೀಸ್ ಕಾನ್ಸ್ಟೇಬಲ್ ಒಬ್ಬರು ಸ್ಟೇಟಸ್ ಹಾಕಿ ಇಡೀ ರಾಜ್ಯದ ಗಮನವನ್ನ ಸೆಳೆದಿದ್ದಾರೆ. ಹೌದು, ಕೊಪ್ಪಳ ಜಿಲ್ಲೆಯ ಕುಷ್ಟಗಿ ತಾಲೂಕಿನ ಹನಮಸಾಗರ ಪೊಲೀಸ್ ಠಾಣೆಯ ಪೇದೆ ಬ್ರಹ್ಮಾನಂದ್ ಎನ್ನುವರು ಈ ಒಂದು ಸ್ಟೇಟಸ್ ಹಾಕಿ ಸುದ್ದಿಯಾಗಿದ್ದಾರೆ ಸ್ನೇಹಿತರೆ. ಹೌದು, ಇತ್ತೀಚೆಗೆ ನೇಮಕಾತಿ ಸುದ್ದಿ ಬಗ್ಗೆ ಇವರು ಒಂದು ಪೋಸ್ಟ್ಗೆ ರಿಪ್ಲೈ ಮಾಡಿದ್ದಾರೆ. ಹೌದು, ಇತ್ತೀಚೆಗೆ ರಾಜ್ಯ ಪೊಲೀಸ್ ಮಹಾನಿರ್ದೇಶಕರಾಗಿರುವ ಡಾಕ್ಟರ್ ಎಂ ಎ ಸಲೀಂ ಎನ್ನುವರು ರಾಜ್ಯದಲ್ಲಿ ಖಾಲಿ ಇರುವ ಎಂಟು ಸಾವಿರದ ಮುನ್ನೂರು ಪೊಲೀಸ್ ಹುದ್ದೆಗಳಿಗೆ ಶೀಘ್ರವೇ ನೇಮಕಾತಿ ಮಾಡಿಕೊಳ್ಳುತ್ತೇವೆ ಎಂದು ಹೇಳಿಕೆ ಕೊಟ್ಟಿದ್ದರು. ಈ ಒಂದು ಹೇಳಿಕೆಗೆ ಪ್ರತ್ಯುತ್ತರ ಎಂಬಂತೆ ಬ್ರಹ್ಮಾನಂದ್ ಅವರು ತಮ್ಮ ವಾಟ್ಸಪ್ ಸ್ಟೇಟಸ್ ಹಾಕಿ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಹೊಸದಾಗಿ ಇಲಾಖೆಗೆ ಸೇರು ಬಯಸುವ ಯುವಕರೇ ಎಚ್ಚರ, ಪೊಲೀಸ್ ಠಾಣೆಗೆ ಬರುವ ಮುಂಚೆ ನೂರು ಬಾರಿ ಯೋಚನೆ ಮಾಡಿ, ಇದಕ್ಕಿಂತ ಬೇರೆ ಇಲಾಖೆಗೆ ಹೋಗುವುದು ಉತ್ತಮ ಎಂದು ಕೂಡ ಇವರು ಸಲಹೆ ಕೊಟ್ಟಿದ್ದು. ಅಷ್ಟು ಮಾತ್ರವಲ್ಲದೆ ವರ್ಷದ ಮುನ್ನೂರ ಅರವತ್ತೈದು ದಿನ ಕೂಡ ಇಲ್ಲಿ ಡ್ಯೂಟಿ ಮಾಡಬೇಕು, ಹಬ್ಬ ಹರಿದಿನೆನ್ನದೇ ದುಡಿದರೂ ಕೂಡ ನಿಮಗೆ ನೆಮ್ಮದಿ ಇರೋದಿಲ್ಲ, ಬದಲಿಗೆ ಎಗ್ರೆಸ್ ಮಾರಿ ಬದುಕುವುದು ಎಷ್ಟೋ ವಾಸಿ ಎಂದು ತಮ್ಮ ನೋವನ್ನ ಸ್ಟೇಟಸ್ ಹಾಕುವ ಮೂಲಕ ಹೊರಹಾಕಿದ್ದಾರೆ. ಹೌದು, ಇದೀಗ ಸಾರ್ವಜನಿಕರ ರಕ್ಷಣೆ ಮಾಡುವ ಪೊಲೀಸರೇ ಸ್ವತಃ ತಮ್ಮ ವೃತ್ತಿ ಬದುಕಿನ ಬಗ್ಗೆ ಇಷ್ಟು ಹತಾಶೆಗೊಂಡು ಸ್ಟೇಟಸ್ ಹಾಕಿರುವುದು ಇಲಾಖೆಯಲ್ಲಿನ ಕೆಳಹಂತದ ಸಿಬ್ಬಂದಿಯ ಮಾನಸಿಕ ಒತ್ತಡಕ್ಕೆ ಹಿಡಿದ ಕನ್ನಡಿಯಂತಾಗಿದೆ. ಈ ಬಗ್ಗೆ ನಿಮ್ಮ ಅನಿಸಿಕೆಯನ್ನು ನೀವು ಕಮೆಂಟ್ ಮಾಡಿ. ಬನ್ನಿದೀಗ ಕೊನೆಯ ಮಾಹಿತಿಗೆ ಹೋಗೋಣ ಸ್ನೇಹಿತರೆ. ಸಿಗರೆಟ್ನಲ್ಲಿ ಕೆಲವರಿಗೆ ಗುಡ್ ನ್ಯೂಸ್ ಸಿಕ್ಕರೆ ಕೆಲವರಿಗೆ ಶಾಕಿಂಗ್ ಸುದ್ದಿಯೂ ಕೂಡ ಸಿಕ್ಕಿದೆ. ಆದರೆ ಮದ್ಯಪ್ರಿಯರಿಗೆ ತಂಬಾಕು, ಗುಟುಕ, ಸಿಗರೆಟ್ ಸೇರಿದಂತೆ ಎಲ್ಲದರ ಬೆಲೆ ಸಖತ್ತಾಗಿ ಏರಿಕೆ ಮಾಡಲಾಗಿದೆ. ಹೌದು ಸ್ನೇಹಿತರೆ, ಸಿಗರೆಟ್ ಸೇದುವುದು ಕೇವಲ ಸೇದೋರಿಗೆ ಮಾತ್ರವಲ್ಲ, ಅವರ ಸುತ್ತಮುತ್ತ ಇರುವವರಿಗೂ ಕೂಡ ತುಂಬಾನೇ ಹಾನಿಕಾರಕ. ಹಾಗಾಗಿ ಕೇಂದ್ರ ಸರ್ಕಾರ ಸಿಗರೆಟ್ ಬೆಲೆ ಏರಿಕೆ ಮಾಡಿದ್ದಾನೆ ಈಗ ದೇಶಾದ್ಯಂತ ಹೆಚ್ಚಿನ ಜನರು ಸ್ವಾಗತಿಸಿದ್ದಾರೆ. ಕೇಂದ್ರ ಸರ್ಕಾರ ಸಿಗರೆಟ್ ಸೇರಿದಂತೆ ತಂಬಾಕು ಉತ್ಪನ್ನಗಳ ಮೇಲಿದ್ದ ಜಿಎಸ್ಟಿ ಪರಿಹಾರ ಸೆಸ್ ಬದಲಿಗೆ ಹೊಸ ಹೆಚ್ಚುವರಿ ಅಬಕಾರಿ ಸುಂಕ ಮತ್ತು ಆರೋಗ್ಯ ಸೆಸ್ ಕೂಡ ಜಾರಿಗೆ ಮಾಡಿದ್ದು, ಈ ಮೂಲಕ ಫೆಬ್ರವರಿ ಒಂದರಿಂದಲೇ ದೇಶಾದ್ಯಂತ ಸಿಗರೆಟ್ ಬೆಲೆಯಲ್ಲಿ ಶೇಕಡ ಇಪ್ಪತ್ತೈದರಷ್ಟು ಹೆಚ್ಚಾಗಿದೆ. ಹೌದು ಸ್ನೇಹಿತರೆ, ಪ್ರತಿ ಸಿಗರೆಟ್ ಬೆಲೆ ಏರಿಕೆ ಮಾಡಲಾಗಿದೆ. ಹತ್ತು ಸಿಗರೆಟ್ ಪ್ಯಾಕೆಟ್ ಬೆಲೆ ಈಗ ಇಪ್ಪತ್ತೈದು ರೂಪಾಯಿಯಷ್ಟು ಹೆಚ್ಚಾಗಿದೆ. ಹೌದು, ತೊಂಬತ್ತೈದು ರೂಪಾಯಿ ವಿಲ್ಸ್ ಇತ್ತು, ಈಗ ನೂರ ಇಪ್ಪತ್ತು ರೂಪಾಯಿಗೆ ಮಾರಾಟ ಮಾಡಲಾಗ್ತಿದೆ. ಗೋಲ್ಡ್ ಫ್ಲೇಕ್ ಕೂಡ ನೂರ ಎಪ್ಪತ್ತು ಇದ್ದಿದ್ದು ಎರಡು ನೂರ ಇಪ್ಪತ್ತೈದು ರೂಪಾಯಿವರೆಗೆ ಏರಿಕೆ ಮಾಡಲಾಗಿದೆ. ಅಂದ್ರೆ ಪ್ರತಿ ಸಿಗರೆಟ್ ಮೇಲೆ ಮೂರು ರೂಪಾಯಿಯಿಂದ ಒಂಬತ್ತು ರೂಪಾಯಿವರೆಗೆ ಏರಿಕೆ ಮಾಡಲಾಗಿದೆ ಸ್ನೇಹಿತರೆ. ಅಂದ್ರೆ ಒಂದು ಪ್ಯಾಕೆಟ್ ಅಲ್ಲಿ ಹತ್ತು ಸಿಗರೆಟ್ ಇರುತ್ತೆ, ಹಾಗಾಗಿ ಮೂವತ್ತು ರೂಪಾಯಿಯಿಂದ ತೊಂಬತ್ತು ರೂಪಾಯಿವರೆಗೆ ಸಿಗರೆಟ್ ತಕ್ಕಂತೆ ಬೆಲೆ ಏರಿಕೆ ಮಾಡಲಾಗಿದೆ. ಫಿಲ್ಟರ್ ಇದ್ರೆ ಎರಡು ರೂಪಾಯಿ ಏರಿಕೆ, ಫಿಲ್ಟರ್ ಪ್ರೀಮಿಯಂ ಇದ್ರೆ ಆಗ ಒಂಬತ್ತು ರೂಪಾಯಿ ಏರಿಕೆ, ಹೀಗೆ ಬೆಲೆನ ಏರಿಕೆ ಮಾಡಿರುವಂಥದ್ದು. ಇನ್ನು ಮತ್ತು ಕೇವಲ ಸಿಗರೆಟ್ ಮಾತ್ರವಲ್ಲ, ಮದ್ಯ ಪ್ರಿಯರಿಗೂ ಕೂಡ ಶಾಕಿಂಗ್ ಸುದ್ದಿ. ಶೀಘ್ರವೇ ಮದ್ಯದ ಬೆಲೆಯೂ ಕೂಡ ಇನ್ನಷ್ಟು ಏರಿಕೆ ನಾವು ಕಾಣಬಹುದಾಗಿದೆ. ಸದ್ಯಕ್ಕೆ ಇಷ್ಟೇ ಆಯ್ತು ಸ್ನೇಹಿತರೆ. ಈ ಎಲ್ಲ ಮಾಹಿತಿ ನೀವು ಏನಾದರೂ ಪೂರ್ತಿಯಾಗಿ ನೋಡಿದ್ರೆ ಕಮೆಂಟ್ನಲ್ಲಿ ಕಂಪ್ಲೀಟ್ ವಿಡಿಯೋ ಕಮೆಂಟ್ ಮಾಡಿ. ಇದರಿಂದ ನಮಗೂ ಕೂಡ ಎಷ್ಟು ಜನ ವಿಡಿಯೋ ಪೂರ್ತಿಯಾಗಿ ನೋಡುತ್ತಿದ್ದಾರೆ ಎಂಬ ಮಾಹಿತಿ ಸಿಗುತ್ತೆ, ಮತ್ತೊಂದು ವಿಡಿಯೋ ಮಾಡಲು ಪ್ರೋತ್ಸಾಹ ಸಿಗುತ್ತೆ. ಹಾಗಾಗಿ ಕಂಪ್ಲೀಟ್ ವಿಡಿಯೋ ಕಮೆಂಟ್ ಮಾಡಿ, ವಿಡಿಯೋಗೆ ಲೈಕ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ.